ನಮಗೂ ಸಹ ಇವತ್ತ ಒಂದು ಗುಳಿಗೆ ದವಾಖಾನೆ ಹೋಗ್ತೀವಿ ಬರ್ತೇವಿ, ಅದರಿಂದ ಎಫೆಕ್ಟ್ ಐತಿ ಅನ್ನೋದು ಗೊತ್ತಿದ್ದು ಸಹ ಮತ್ತು ಅಲ್ಲೇ ಹೋಗ್ತೀವಿ. ಆದ್ರೆ ಬಸವರಾಜ ಸರ್ ಅವ್ರದ್ದು ಫೇಸ್ಬುಕ್ ಒಳಗೆ ನೋಡಿ ನೋಡಿ ನಾನು ಇವತ್ತಿಗೆ ಬಂದಿಂದ ನೂರಕ್ಕೆ ನೂರಷ್ಟು ರಿಸಲ್ಟ್ ಬರ್ತೈತಿ. ಯಾವುದೇ ಕಾಯಿಲೆ ಇದ್ರು ಒಂದು colortherapy ಮಾಡಿಸ್ಕೊಳಕ್ ಪರವಾಗಿಲ್ಲ ಅನ್ನೋದಷ್ಟು ನೂರಕ್ಕೆ ನೂರಷ್ಟು ಭರವಸೆ ನಾ ಕೊಡ್ತೇನೆ. ಇವತ್ತು ನಮ್ಮ ತಾಯಿಯರಿಗೆ ತೊಂಬತ್ನಾಲ್ಕು ತೊಂಬತ್ತೈದು ವರ್ಷ ಆಗಿದೆ ಮೇಡಮ್. ಇಂಥ ಗುಣ ಆಗ್ಯಾರ. ನಾನು ವೆಯ್ಟ್ ಲಾಸ್ ಕಮ್ಮಿ ಮಾಡ್ಕೊಂಡೇನಿ ಅಂತ ಹೇಳಿ ಅಂದ್ರೆ ನನ್ನ ಮಗಳಿಗೆ ಎರಡ್ ಮೂರು ವರ್ಷದಿಂದ ಕೆಮ್ಮು ಅನ್ನೋದು ಬಹಳ ಇದೆ, ಅವ್ರಿಗೂ ಸಹ ಕೆಮ್ಮು ಅನ್ನೋದು ಬಹಳ ಕಮ್ಮಿ ಆಗ್ತದೆ.
ಅತ್ತೇನು ಕಡಿಮೆ.
ಕೆಮ್ಮು ಕಡಿಮೆ ಆಯ್ತಮ್ಮ?
ಆ ಕುರ್ಕುರಿ ಯಾವ ತಿನ್ಬಾರ್ದು ಅಂತಂದ್ರೆ ಕುರ್ಕುರಿ ತಿಂದ್ರೆ ದವಾಖಾನೆಗೆ ಹೋಗಿ ಆಕ್ಸಿಜನ್ ಹಚ್ಕೊಂಡ್ ಬರೋ ಮಟನು ಸಮಾಧಾನ ಇದ್ದಿಲ್ಲ.
ಇವಾಗ ಹೇಗಿದ್ದಾರೆ ಮಗಳು?
ಇವಾಗ ನೂರು ಬಹಳ ಆರಾಮ ಅದ, ರಿಲ್ಯಾಕ್ಸ್ ಅದ.
ಸರಿ.
ಅದು ನೀವು colortherapy ಮಾಡಕ್ ಕುಂದದ್ದು ಕೆಮ್ಮು ಅನ್ನೋದೇ ಇಲ್ಲ. ಸ್ವಲ್ಪ ನೆಗಡಿ ಇತ್ತು, ನೆಗಡಿನ ಸಹ ಹೋಗೈತಿ.
ನಾ ಕಲರ್ ಕಳ್ಸಿದ್ದನ್ನ ಹಾಕಿದ್ರ ಅವ್ರಿಗೆ?
ಹಾಕಿದೆ ನೀವು ಅದು ಹಾಕಿದ ಸರ್ ಮೇಡಮ್, ಮತ್ ನೀವು ಅದು Accupressure ಮಾಡಕ್ ಹೇಳಿದ್ರಿ ಕಾಲಿಗೆ, ಅದು ಅದು ರಿಸಲ್ಟ್ ಬಂದ್ರಿ ನಿಮ್ಗೆ ಬಂತು, ಬಹಳ ಆರಾಮ ಅದ.
ಹಾ ಹೌದು, ಹಾ ಅದು ಬಂತು. ಚೆನ್ನಾಗಿದ್ದಾಳೆ ಮಗಳು.
ರಿಸಲ್ಟ್ ಮಾತ್ರ ನೂರಕ್ ನೂರು ಮಾಡ್ತಿ. ನಿಮ್ಮ ಬಸವರಾಜ್ ಸರ್ಗೆ ಕಲಿಸಿದ ಗುರುಗಳಿಗೆ ನಿಮಗ ಕೋಟಿ ಕೋಟಿ ನಮನಗಳು.
ಇವಾಗ ಏನು ಆಗಲ್ಲಮ್ಮ, ಆರಾಮ್ ಇರ್ತೀರಾ ನೀವು?
ನೀರು ಹಾಕ್ಲಕತ್ತೇನಿ. ಗಂಟ ಕುಡಿಯೋದ ಸೀರೆ ನಾಲ್ಕು ನೀರು ಕುಡಿಯೋದು, ಒಂದು ಚಟ್ನಿ ಕುಡ್ತೀನಿ.
ಆರಾಮಾಗಿರ್ತೀರಾ ಇವಾಗ? ರೆಡಿ ಮಾಡೋಣ.
ನಿಮ್ಮ ನಿಮ್ ಸರ್ ಧನ್ಯವಾದಗಳನ್ನ ಹೇಳ್ರಿ.
ಜೋರ್ ಜೋರ್ ಹೋಗ್ಬೇಕು.
Okay sir.
Thank you sir.